ಹಲೋ.
ಹಲೋ.
ನಾನು ಅಷ್ಟು ಸಲ ಫೋನ್ ಮಾಡಿದ್ರು ಯಾಕೆ ನೀನು ಪಿಕ್ ಮಾಡಲಿಲ್ವಲ್ಲ? ನಂಗೆ ಏನು ಮೋಸ ಮಾಡಬೇಕು ಅಂತ ಮಾಡಿದ್ಯಾ ನೀನು?
ಸ್ವಲ್ಪ ಬ್ಯುಸಿ ಇದ್ನಮ್ಮ.
ಬ್ಯುಸಿ ಇರ್ತೀಯ ನನಗೆ, ನನ್ನ ಬಿಟ್ಟು ಬೇರೆ ಎಲ್ಲರ ಜೊತೆನೂ ಬ್ಯುಸಿ ಇರ್ತೀಯ ನೀನು. ನನ್ಗೆ ಇಂಪಾರ್ಟೆಂಟೇ ಅಲ್ಲ ನಿಂಗೆ. ಯಾಕೆ ಹಿಂಗೆ ಮಾಡ್ತಿದ್ಯಾ ನೀನು?
ಅಯ್ಯೋ, ನಿಮ್ ಮೌನವಾಗಿರಮ್ಮ ಸಾಕು, ನನ್ಗೆ ತಲೆ ಕೆಡ್ಸ್ಬೇಡ.
ಹಿಂಗೆಲ್ಲ ಮಾತಾಡ್ಬೇಡ ನೀನು, ಏನೇನೋ ಡಬಲ್ ಡಬಲ್ ಮೀನಿಂಗ್ ಎಲ್ಲ. ನಂಗೆ ಗೊತ್ತು ನೀನು ಬೇರೆ ಯಾವಳ ಜೊತೆನೋ ಓಡಾಡ್ತಿದ್ಯಾ ಅಂತ ನಿನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ನಾನು ನೋಡಿದ್ದೀನಿ ನನ್ನ ಕಣ್ಣಾರೆ.
ನನ್ ಏನ್ ಮಾತಾಡ್ತಾ ಇದೀನಿ? ಅಯ್ಯೋ, ನಾನ್ ಶಾಂತವಾಗಿರೋದು ನಿನ್ಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ, ಸುಮ್ನೆ ಮಾತಾಡ್ಬೇಡ.
ಸರಿ, ಯಾರು ಅವಳು? ಅವತ್ತು ಅದ್ಯಾವುದೋ ಹುಡ್ಗಿ ಜೊತೆ ಓಡಾಡ್ತಿದ್ದಲ್ಲ, ನಾನು ನೋಡಿದ್ದೀನಿ, ನನ್ನ ಕಣ್ಣಾರೆ ನೋಡಿದ್ದೀನಿ. ನೀನು ಅವಳ ಜೊತೆ ಏನೋ ಐತೆ, ಅದಕ್ಕೆ ಹಿಂಗೆಲ್ಲ ಆಡ್ತಿರೋದು ನೀನು.
ಅಯ್ಯೋ, ನಿನ್ ಕಣ್ಗೆ ಒಂದು ಫಸ್ಟ್ ಕನ್ನಡಕ ಕೊಡಿಸ್ತೀನಿ, ಸುಮ್ನೆ ಇರು. ಯಾವ್ಯಾವ್ದನ್ನ ನೋಡ್ಕೊಂಡು ಏನೇನೋ ಅನ್ಬೇಡ ಸುಮ್ನೆ.
ನಂಗೆ ಗೊತ್ತು, ನಾನು ಕನ್ನಡದಲ್ಲಿ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ, ಇಂಗ್ಲೀಷಲ್ಲಿ ಏನಾದ್ರು ಮಾತಾಡ್ತಿದ್ದೀನಿ. ನಾನು ಕನ್ನಡದಲ್ಲಿ ತಾನೇ ಹೇಳ್ತಿದ್ದೀನಿ ನೀನಂದ್ರೆ ಇಷ್ಟ ಅಂತ.
ಅಯ್ಯೋ, ನಿನ್ ತಾಯ್ನಾಡು ಕನ್ನಡ ಅಂತ ಗೊತ್ತು, ನೀನ್ ಕನ್ನಡದಲ್ಲಿ ಮಾತಾಡ್ತಿದೆ ಅಂತ ಗೊತ್ತು, ಸುಮ್ನೆ ಇದ್ಬಿಡು. ಅದ್ ಸರಿ, ನಿಮ್ಮ ಅವ್ವನ್ ಕೇಳ್ದ ಅಂತ ಹೇಳು, ನಾನು ಫಸ್ಟ್ ಮಾತಾಡ್ತೀನಿ.
ಹ್ಮ್.